ನಮಸ್ಕಾರ ವೀಕ್ಷಕರಿಗೆ. ಕಳೆದ ಸಂಚಿಕೆಯಲ್ಲಿ ಚಂದ್ರಗ್ರಹದ ಬಗ್ಗೆ ನಾನು ತಿಳಿಸಿದ್ದೆ. ಈಗ ಕುಜಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ಕುಜಗ್ರಹ ಯಾರಿಗೆ ಜಾತಕದಲ್ಲಿ ಸಮಸ್ಯೆ ಉಂಟು ಮಾಡ್ತಾ ಇರ್ತಾರೆ ಅಂದರೆ, ಕುಜಗ್ರಹ ಪ್ರತಿಯೊಬ್ಬರಿಗೂ ಜಾತಕದಲ್ಲಿ ಬಲವಾಗಿರಬೇಕು. ಕುಜಗ್ರಹ ಯಾರಿಗೆ ಬಲವಾಗಿರಲ್ಲ ಅಂತಹ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಹಣದ ಸಮಸ್ಯೆ ಬರ್ತಕ್ಕಂಥದ್ದು, ಅದರಲ್ಲೂ ಆರೋಗ್ಯದಲ್ಲಿ ಬಹಳ ಏರ್ಪೇರಾಗ್ತಕ್ಕಂಥದ್ದು, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಸಾಮಾನ್ಯವಾಗಿ ಕುಜಗ್ರಹ ಯಾರಿಗೆ ಸ್ಟ್ರಾಂಗ್ ಆಗಿರುತ್ತೆ, ಉಚ್ಚವಾಗಿರುತ್ತೆ ಕುಜಗ್ರಹ, ಅಂಥ ವ್ಯಕ್ತಿಗಳು ಪೊಲೀಸ್ ಡಿಪಾರ್ಟ್ಮೆಂಟ್, ಆರ್ಮಿಲಿ ಇರ್ತಾರೆ, ದೊಡ್ಡ ದೊಡ್ಡ ಅಡ್ಮಿನಿಸ್ಟ್ರೇಷನ್, ರಾಜಕೀಯ ರಂಗದಲ್ಲಿ ಇರ್ತಾರೆ. ಆದರೆ ಕುಜಗ್ರಹ ಯಾರಿಗೆ ಜಾತಕದಲ್ಲಿ ಅಸ್ತ, ಅಸ್ತ ಅಂದರೆ ಸೂರ್ಯನ ಜೊತೆಗೆ ಬಂದಾಗ ಅಸ್ತ ಆಗ್ಬಿಡ್ತಾನೆ ಆ ಗ್ರಹ. ಅಸ್ತನಾಗಿ ನೀಚ ಸ್ಥಾನದಲ್ಲಿದ್ದು, ದುಸ್ಥಾನ, ದುಃಖ ಸ್ಥಾನದಲ್ಲಿದ್ದು, ಅಂದರೆ ಎಂಟನೇ ಮನೆ, ಆರನೇ ಮನೆ ಶತ್ರುಸ್ಥಾನಗಳು, ಏಳನೇ ಮನೆ ಕುಜದೋಷ ಅಂತಾರೆ. ಅಂತಹ ವ್ಯಕ್ತಿಗಳಿಗೆ ಜಾತಕದಲ್ಲಿ ಕುಜ ಬಲವಾಗಿರಲ್ಲ. ಅಂತಹ ವ್ಯಕ್ತಿಗಳು ಕುಜಗ್ರಹದ ಶಾಂತಿನ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಕುಜಗ್ರಹದ ಶಾಂತಿಯನ್ನು ಬಹಳ ಅಚಾನಕ್ಕಾಗಿ ಬಹಳ ಬೇಗ ನಿಮಗೆ ಫಲಿತಾಂಶ ಸಿಗಬೇಕು ಅಂದರೆ ಕುಜಗ್ರಹಕ್ಕೋಸ್ಕರನೇ ಒಂದು ಗಿಡಮೂಲಿಕೆಯ ಬೇರನ್ನು ತಂದು ಶಾಂತಿ ಮಾಡ್ಕೊಳ್ಳೋಕ್ಕೆ ನಮ್ಮ ಪೂರ್ವಿಕರು ಋಷಿಮುನಿಗಳು ತಿಳಿಸಿದ್ದಾರೆ. ಯಾವ ರೀತಿ ನಾವು ಕುಜಗ್ರಹಕ್ಕೆ ಶಾಂತಿಯನ್ನು ಮಾಡ್ಕೋಬೇಕು ಅಂದರೆ, ಅನಂತ ಮೂಲದ ಬೇರು ಅಂತ ಹೇಳ್ತಾರೆ. ಅನಂತ ಮೂಲದ ಬೇರು ಪಾನ್ಸಾರಿ ಅಂಗಡಿ, ಹಳೆಯ ಹೋಲ್ಸೇಲ್ ಅಂಗಡಿ, ಪಾನ್ಸಾರಿ ಅಂಗಡಿಗಳಲ್ಲಿ ಆ ಬೇರು ಸಿಗುತ್ತೆ. ಅಂತಹ ಅನಂತ ಮೂಲದ ಬೇರನ್ನು ತಂದು ಕೆಂಪು ಬಣ್ಣದಿಂದ ಕೆಂಪು ಬಣ್ಣದ ದಾರದಿಂದ ಸುತ್ತಿ ಅದನ್ನು ಮಂಗಳವಾರದ ದಿವಸ ಪೂಜಿಸಿ ಅದನ್ನು ಧರಿಸಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಕುಜಗ್ರಹದಿಂದ ಶಾಂತಿ ಆಗುತ್ತೆ, ಬಹಳ ಬೇಗ ರಿಲೀಫ್ ಸಿಗುತ್ತೆ, ಫಲಿತಾಂಶ ಸಿಗುತ್ತೆ. ಅದನ್ನು ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಶುಭವಾಗಲಿ. ನಮಸ್ಕಾರ.